ಒಂದು ದಿನ ಗೌತಮ ಬುದ್ಧರು ಶಿಷ್ಯರಿಗೆ ಪ್ರವಚನ ಮಾಡುತ್ತಿರುವಾಗ ಅದರಲ್ಲಿರುವ ಶಿಷ್ಯನೊಬ್ಬ ಎದ್ದು ನಿಂತು ಗೌತಮ ಬುದ್ಧರಿಗೆ ಕೇಳುತ್ತಾನೆ, ಕರ್ಮ ಎಂದರೇನು? ಇದನ್ನು ಕೇಳಿದ ಗೌತಮ ಬುದ್ಧರು ಮುಗುಳ್ನಗುತ್ತಾ ಉತ್ತರಿಸುತ್ತಾರೆ, ಕರ್ಮವನ್ನು ವಿವರಿಸಲು ನಾನು ನಿಮಗೆ ಒಂದು ಕಥೆಯನ್ನು ಹೇಳುತ್ತೇನೆ. ಈ ಕಥೆಯನ್ನು ಕೇಳಿದ ನಂತರ ನಿಮ್ಮೆಲ್ಲರಿಗೂ ಅರ್ಥವಾಗುತ್ತೆ ಕರ್ಮ ಎಂದರೇನು. ಒಂದು ವಿಶಾಲವಾದ ದೇಶ. ಆ ಪ್ರದೇಶವನ್ನು ಒಬ್ಬ ರಾಜನು ಆಳುತ್ತಿದ್ದನು. ಒಮ್ಮೆ ರಾಜನು ತಮ್ಮ ಮಂತ್ರಿಯೊಂದಿಗೆ ಅವರ ರಾಜ್ಯವನ್ನು ಸುತ್ತಾಡಲು ಹೊರಗಡೆ ಹೋಗಿದ್ದರು. ಪ್ರಯಾಣ ಮಾಡುತ್ತಾ ರಾಜ ಮತ್ತು ಮಂತ್ರಿ ಮಾರುಕಟ್ಟೆಯ ಪ್ರದೇಶವನ್ನು ತಲುಪಿದರು. ಆ ಮಾರುಕಟ್ಟೆಯಲ್ಲಿ ರಾಜನ ಗಮನ ಒಬ್ಬ ಅಂಗಡಿಯವನತ್ತ ಹೋಯಿತು. ಆ ಅಂಗಡಿಯವನನ್ನು ನೋಡಿದ ತಕ್ಷಣ ರಾಜನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು. ನಾಳೆ ಆ ಅಂಗಡಿಯವನಿಗೆ ಮರಣದಂಡನೆ ವಿಧಿಸಬೇಕು ಎಂದು ತನ್ನ ಮಂತ್ರಿಗೆ ಹೇಳುತ್ತಾನೆ. ಇದನ್ನು ಕೇಳಿದ ಮೇಲೆ ಮಂತ್ರಿಗೆ ಆಶ್ಚರ್ಯವಾಗುತ್ತೆ. ರಾಜರಿಗೆ ಈ ಯೋಚನೆ ಯಾಕೆ ಬಂತು ಎಂದು ಯೋಚಿಸುವಷ್ಟರಲ್ಲಿ ರಾಜರು ಅಲ್ಲಿಂದ ಮುಂದೆ ಹೋಗಿಬಿಟ್ಟಿದ್ದರು. ಮಂತ್ರಿಗಳು ಅಂಗಡಿಯವನನ್ನ ನೋಡುತ್ತಾ ಮತ್ತೆ ರಾಜರ ಹಿಂದೆ ಹೋಗಿಬಿಟ್ಟರು. ಮಂತ್ರಿಗೆ ತುಂಬಾ ಚಿಂತೆಯಾಯಿತು. ಅಂಗಡಿಯವನು ಮಾಡಿರುವ ತಪ್ಪೇನು ಎಂದು ಅವನಿಗೆ ಅರ್ಥವಾಗಲಿಲ್ಲ. ಅಂಗಡಿಯವನ ಜೊತೆ ಮಾತಾಡದೆ, ಯಾವುದೇ ಯೋಚನೆ ಮಾಡದೆ ಮಹಾರಾಜರು ಅಂತಹ ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳಲು ಏನು ಕಾರಣ? ಮಂತ್ರಿಗಳು ದಿನವಿಡೀ ಇದನ್ನೇ ಯೋಚಿಸುತ್ತಿದ್ದರು. ಇದರಿಂದಾಗಿ ಮಂತ್ರಿಗೆ ಇಡೀ ರಾತ್ರಿ ನಿದ್ದೆಯೇ ಬರಲಿಲ್ಲ. ಬೆಳಗ್ಗೆ ಎದ್ದ ನಂತರ ಮಂತ್ರಿಯು ಒಬ್ಬ ಸಾಮಾನ್ಯ ವ್ಯಕ್ತಿಯ ವೇಷವನ್ನು ಹಾಕಿಕೊಂಡು ಆ ಅಂಗಡಿಯವನ ಬಳಿಗೆ ಹೋದರು. ಅಂಗಡಿಯವನನ್ನು ಮಾತನಾಡಿಸುತ್ತಾ, ನೀವು ಏನು ಮಾರಾಟ ಮಾಡುತ್ತೀರಿ ಎಂದು ಕೇಳಿದನು. ಅಂಗಡಿಯವನು ಉತ್ತರಿಸಿದ, ನಾನು ಶ್ರೀಗಂಧವನ್ನು ಮಾರುತ್ತೇನೆ. ಅಂಗಡಿಯವನ ಮುಖದಲ್ಲಿ ದುಃಖ ಮತ್ತು ಅಶಾಂತಿ ಎದ್ದು ಕಾಣುತ್ತಿತ್ತು. ಮಂತ್ರಿ ಅಲ್ಲಿಂದ ಹೊರಬಂದು ಸುತ್ತಮುತ್ತಲಿನ ವ್ಯಾಪಾರಿಗಳ ಜೊತೆಗೆ ವಿಚಾರಿಸುತ್ತಾನೆ, ಈ ಅಂಗಡಿಯವನ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಈ ವ್ಯಕ್ತಿ ಯಾರೊಂದಿಗೂ ಮಾತನಾಡುವುದಿಲ್ಲ, ಯಾವಾಗಲೂ ದುಃಖನಾಗಿರುತ್ತಾನೆ ಎಂದು ಎಲ್ಲರೂ ಉತ್ತರಿಸಿದರು. ಮಂತ್ರಿಗೆ ಈಗ ವಿಷಯ ಅರ್ಥವಾಯಿತು. ಆ ಮಂತ್ರಿ ಮತ್ತೆ ಅಂಗಡಿಯವನ ಬಳಿಗೆ ಹೋಗಿ ಅವನನ್ನು ಕೇಳುತ್ತಾನೆ, ನೀವು ಏಕೆ ಅತೃಪ್ತರಾಗಿದ್ದೀರಿ? ನೀವು ದುಃಖದಲ್ಲಿರಲು ಕಾರಣವೇನು? ಅಂಗಡಿಯವನು ಹೇಳಿದನು, ಜನರು ನನ್ನ ಅಂಗಡಿಗೆ ಬರುವುದರಿಂದ ನಾನು ದುಃಖಿತನಾಗಿದ್ದೇನೆ. ಯಾಕೆಂದರೆ ಬರುವ ಎಲ್ಲಾ ಜನರು ಹೇಳುತ್ತಾರೆ, ಶ್ರೀಗಂಧದ ಮರದ ವಾಸನೆ ತುಂಬಾ ಚೆನ್ನಾಗಿದೆ ಮತ್ತು ಸುಗಂಧವಾಗಿದೆ ಎಂದು ವರ್ಣಿಸುತ್ತಾರೆ. ಆದರೆ ಯಾರೂ ಅದನ್ನು ಖರೀದಿಸುವುದಿಲ್ಲ. ಅದಕ್ಕೆ ನಾನು ತುಂಬಾ ದುಃಖಿತನಾಗಿದ್ದೇನೆ. ಅಂಗಡಿಯವನ ಈ ಮಾತುಗಳನ್ನು ಕೇಳಿದಾಗ ಮಂತ್ರಿಗೆ ತುಂಬಾ ಬೇಸರವಾಯಿತು. ಕಷ್ಟಪಟ್ಟು ಸರಕು ಸಾಗಣೆ ಮಾಡಿ ತಂದಿರುವ ವಸ್ತುಗಳು ಮಾರಾಟವಾಗದಿದ್ದಾಗ ದುಃಖವಾಗುವುದು ಸಹಜ. ಆದರೆ ರಾಜರು ಈ ಅಂಗಡಿಯವನನ್ನು ಗಲ್ಲಿಗೇರಿಸಲು ಏಕೆ ಬಯಸುತ್ತಿದ್ದಾರೆ? ರಾಜರ ಮನಸ್ಸಿನಲ್ಲಿ ಈ ಆಲೋಚನೆ ಯಾಕೆ ಬಂತು ಎಂದು ಉತ್ತರ ಹುಡುಕುತ್ತಾ ಮಂತ್ರಿ ಮತ್ತೆ ಅಂಗಡಿಯವನನ್ನು ಕೇಳಿದ, ಸಹೋದರ, ಹಾಗಾದರೆ ನೀನು ಏನು ಮಾಡುವೆ? ನಿನ್ನ ಅಂಗಡಿಯ ಎಲ್ಲಾ ಶ್ರೀಗಂಧದ ಮರಗಳು ಮಾರಾಟವಾಗದೆ ಇಲ್ಲೇ ಉಳಿದು ಬಿಟ್ಟರೆ ನೀನು ಏನು ಮಾಡುತ್ತೀಯಾ? ಅದನ್ನು ಹೇಗೆ ವ್ಯಾಪಾರ ಮಾಡುವೆ? ಅಂಗಡಿಯವನು ಕೋಪದಿಂದ ಹೇಳಿದನು, ಹೌದು, ನನ್ನ ಶ್ರೀಗಂಧದ ತುಂಡುಗಳು ಹೀಗೆ ಉಳಿಯುತ್ತವೆ ಎಂದು ನನಗೆ ತಿಳಿದಿದೆ. ಯಾರೂ ಅವುಗಳು ಖರೀದಿಸುವುದಿಲ್ಲ. ಅದಕ್ಕೆ ನಮ್ಮ ದೇಶದ ರಾಜ ಆದಷ್ಟು ಬೇಗ ಸಾಯಬೇಕು ಎಂದು ಅನಿಸುತ್ತಿದೆ. ಅವನು ಬೇಗನೆ ಸತ್ತರೆ ರಾಜನ ಅಂತ್ಯ ಸಂಸ್ಕಾರಕ್ಕೆ ನನ್ನ ಶ್ರೀಗಂಧದ ಮರವನ್ನು ನಾನು ಕೊಡುತ್ತೇನೆ. ಅದರಿಂದ ನನಗೆ ಸಾಕಷ್ಟು ಹಣ ಸಿಗುತ್ತೆ ಮತ್ತು ಈ ಮಾರುಕಟ್ಟೆಯ ಹೊರತಾಗಿ ನನ್ನ ಶ್ರೀಗಂಧದ ತುಂಡುಗಳ ಬಗ್ಗೆ ಎಲ್ಲರಿಗೂ ಪರಿಚಯವಾಗುತ್ತೆ. ಆಮೇಲೆ ಶ್ರೀಗಂಧದ ಕಡ್ಡಿಗಳನ್ನು ಖರೀದಿಸಲು ಜನರು ನನ್ನ ಬಳಿಗೆ ಬರುತ್ತಾರೆ. ಅಂಗಡಿಯವನ ಮಾತು ಕೇಳಿ ಮಂತ್ರಿಗೆ ಈಗ ಎಲ್ಲವೂ ಅರ್ಥವಾಯಿತು. ಆದರೆ ಮಂತ್ರಿಯು ತುಂಬಾ ಬುದ್ಧಿವಂತ. ಅವನ ಮನಸ್ಸಿನಲ್ಲಿ ಒಂದು ಆಲೋಚನೆ ಬಂತು. ಮಂತ್ರಿಯು ಅಂಗಡಿಯವನಿಂದ ಒಂದಿಷ್ಟು ಶ್ರೀಗಂಧದ ತುಂಡುಗಳನ್ನು ಖರೀದಿಸಿದನು. ಆ ಖರೀದಿಯಿಂದ ಅಂಗಡಿಯವನಿಗೆ ಸ್ವಲ್ಪ ಹಣವೂ ಸಿಕ್ಕಿತ್ತು ಮತ್ತು ಅವನು ತುಂಬಾ ಸಂತೋಷಪಟ್ಟನು. ಮಂತ್ರಿಯು ಶ್ರೀಗಂಧದ ಮರದೊಂದಿಗೆ ಮತ್ತೆ ರಾಜನ ಆಸ್ಥಾನಕ್ಕೆ ಬಂದನು. ಈ ಶ್ರೀಗಂಧದ ಕಡ್ಡಿಗಳನ್ನು ರಾಜನ ಮುಂದೆ ಇಟ್ಟು ಹೇಳಿದನು, ಓ ರಾಜ, ನೀವು ನಿನ್ನೆ ಯಾರನ್ನು ನೇಣು ಹಾಕಬೇಕು ಎಂದು ಯೋಚಿಸಿದ್ದರಲ್ಲ, ಅದೇ ಅಂಗಡಿಯವನು ನಿಮಗೆ ಈ ಶ್ರೀಗಂಧದ ತುಂಡುಗಳನ್ನು ಕೊಟ್ಟಿದ್ದಾನೆ. ರಾಜನು ಆ ಶ್ರೀಗಂಧದ ಮರಗಳ ವಾಸನೆಯನ್ನು ಅನುಭವಿಸುತ್ತಾ ಕಾಡಿನ ಶ್ರೀಗಂಧದ ಮರಗಳ ಪರಿಮಳವನ್ನು ತುಂಬಾ ಇಷ್ಟಪಟ್ಟರು. ಅವರು ಹೇಳಿದರು, ಶ್ರೀಗಂಧದ ಕಡ್ಡಿಗಳು ಬಹಳ ಪರಿಮಳಯುಕ್ತವಾಗಿವೆ. ಅಂಗಡಿಯವನ ಈ ವಿಶಿಷ್ಟ ಕೊಡುಗೆಯಿಂದ ರಾಜನಿಗೆ ಬಹಳ ಸಂತೋಷವಾಯಿತು. ಕೆಲವು ಚಿನ್ನದ ನಾಣ್ಯಗಳನ್ನು ಮಂತ್ರಿಗೆ ಕೊಟ್ಟು ಹೇಳಿದರು, ಹೋಗಿ ಆ ಅಂಗಡಿಯವನಿಗೆ ಈ ಚಿನ್ನದ ನಾಣ್ಯಗಳನ್ನು ಕೊಡು ಮತ್ತು ಮುಂದೆ ನಮ್ಮ ಅರಮನೆಗೆ ಬೇಕಾಗುವಷ್ಟು ಶ್ರೀಗಂಧದ ಮರಗಳನ್ನು ಅಲ್ಲಿಂದನೇ ತರಿಸಿಕೊಳ್ಳಿ. ರಾಜರಿಂದ ಇದನ್ನು ಕೇಳಿದ ಮೇಲೆ ಮಂತ್ರಿಗೆ ಸಂತೋಷವಾಯಿತು. ಈಗ ಆ ಅಂಗಡಿಯವನನ್ನು ಗಲ್ಲಿಗೇರಿಸುವ ಆಲೋಚನೆ ರಾಜನ ಮನಸ್ಸಿನಿಂದ ಹೋದಂತಾಯಿತು. ಏಕೆಂದರೆ ಈಗ ಯಾವಾಗಲೂ ರಾಜಮನೆತನಕ್ಕೆ ಶ್ರೀಗಂಧವನ್ನು ಒದಗಿಸುವ ಜವಾಬ್ದಾರಿಯನ್ನು ಆ ಅಂಗಡಿಯವನು ಪಡೆದಿದ್ದಾನೆ. ಮಂತ್ರಿಯು ಚಿನ್ನದ ನಾಣ್ಯಗಳೊಂದಿಗೆ ಅಂಗಡಿಯವನ ಬಳಿಗೆ ಹಿಂತಿರುಗುವಾಗ ಇಲ್ಲಿ ರಾಜನು ಅರಮನೆಯಲ್ಲಿ ಆ ಅಂಗಡಿಯವನ ಬಗ್ಗೆ ಯೋಚಿಸುತ್ತಾನೆ. ಈ ಶ್ರೀಗಂಧದ ಮರದ ವ್ಯಾಪಾರಿ ತುಂಬಾ ಒಳ್ಳೆಯ ವ್ಯಕ್ತಿ. ನಿನ್ನೆ ಅವನನ್ನು ಗಲ್ಲಿಗೇರಿಸುತ್ತೇನೆ ಎಂದು ನಾನು ಅವನ ಬಗ್ಗೆ ಯೋಚಿಸುತ್ತಿದ್ದಾಗ ಆಗ ಬಹುಶಃ ಆ ಸಮಯದಲ್ಲಿ ಅವನ ಮನಸ್ಸಿನಲ್ಲಿ ಆಲೋಚನೆ ಬಂದಿರಬಹುದು, ರಾಜನು ನನ್ನ ಅಂಗಡಿಯ ಮುಂದೆ ಮೊದಲ ಬಾರಿಗೆ ಬಂದಿದ್ದಾನೆ, ನನ್ನ ಸುಂದರವಾದ ಮತ್ತು ಪರಿಮಳಯುಕ್ತ ಮರಗಳನ್ನು ನಾನು ಅವನಿಗೆ ಏಕೆ ಕಾಣಿಕೆ ನೀಡಬಾರದು ಎಂದು ಎಂದು ಅವನು ಒಳ್ಳೆಯ ಮನಸ್ಸಿನಿಂದ ಶ್ರೀಗಂಧದ ಮರಗಳನ್ನು ಕಳಿಸಿಕೊಟ್ಟಿದ್ದಾನೆ. ಇದನ್ನು ಅರ್ಥ ಮಾಡಿಕೊಳ್ಳದೆ ಸುಮ್ಮನೆ ಅವನನ್ನು ನೇಣು ಹಾಕಲು ಯೋಚಿಸಿದ್ದೆ. ಇಲ್ಲಿ ಮಂತ್ರಿಯು ಅಷ್ಟೊತ್ತಿಗೆ ಅಂಗಡಿಗೆ ತಲುಪಿದನು. ಮಂತ್ರಿ ರಾಜ ಕೊಟ್ಟ ಚಿನ್ನದ ನಾಣ್ಯಗಳನ್ನು ಅಂಗಡಿಯವನಿಗೆ ಕೊಟ್ಟು ಹೇಳಿದ, ನಾನು ನಿನ್ನೆ ಖರೀದಿಸಿದ್ದ ಈ ಶ್ರೀಗಂಧವನ್ನು ರಾಜನಿಗೆ ಕೊಟ್ಟಾಗ ರಾಜರು ಆ ಶ್ರೀಗಂಧದ ಕಡ್ಡಿಗಳನ್ನು ತುಂಬಾ ಇಷ್ಟಪಟ್ಟು ಬಹುಮಾನವಾಗಿ ಕೆಲವು ಚಿನ್ನದ ನಾಣ್ಯಗಳನ್ನು ನಿನಗೆ ಕೊಡಲು ಹೇಳಿದ್ದಾರೆ. ಇದನ್ನು ಕೇಳಿದ ಅಂಗಡಿಯವನಿಗೆ ತುಂಬಾ ಖುಷಿಯಾಯಿತು. ಅದೇ ಸಮಯದಲ್ಲಿ ಮಂತ್ರಿ ಆ ಅಂಗಡಿಯವನಿಗೆ ಹೇಳುತ್ತಾರೆ, ಇಂದಿನಿಂದ ರಾಜಮನೆತನಕ್ಕೆ ಅಗತ್ಯವಿದ್ದಾಗ ಎಲ್ಲಾ ಶ್ರೀಗಂಧದ ತುಂಡುಗಳನ್ನು ನಿಮ್ಮ ಅಂಗಡಿಯಿಂದ ತೆಗೆದುಕೊಳ್ಳಲಾಗುವುದು. ಮಂತ್ರಿಯ ಮಾತು ಕೇಳಿ ಅಂಗಡಿಯವನಿಗೆ ಮತ್ತಷ್ಟು ಸಂತೋಷವಾಯಿತು. ಮಂತ್ರಿಯು ಅಂಗಡಿಯವನನ್ನು ಕೇಳುತ್ತಾರೆ, ಏಕೆ ಸಹೋದರ, ನೀನು ರಾಜನ ಬಗ್ಗೆ ತುಂಬಾ ಕೆಟ್ಟದಾಗಿ ಯೋಚಿಸುತ್ತಿದ್ದೆ? ಆದರೆ ರಾಜನು ನಿನ್ನ ಬಗ್ಗೆ ಎಷ್ಟು ಕಾಳಜಿ ವಹಿಸಿದ್ದಾರೆ ನೋಡು. ರಾಜರು ಎಷ್ಟು ಒಳ್ಳೆಯವರು. ರಾಜನು ತನ್ನ ಪ್ರಜೆಗಳ ಬಗ್ಗೆ ಎಂದಿಗೂ ತಪ್ಪಾಗಿ ಯೋಚಿಸುವುದಿಲ್ಲ. ಅಂಗಡಿಯವನು ಮಂತ್ರಿಯ ಮಾತನ್ನು ಒಪ್ಪಿದನು ಮತ್ತು ಅದೇ ಕ್ಷಣಕ್ಕೆ ಮನಸ್ಸಿನಲ್ಲಿ ವ್ಯಥೆಪಟ್ಟನು. ನಾನು ಹಾಗೆ ಯೋಚಿಸಬಾರದಿತ್ತು. ರಾಜನ ಮೇಲೆ ಇರುವ ಅವನ ಕೆಟ್ಟ ಆಲೋಚನೆಗಳ ಬಗ್ಗೆ ಪಶ್ಚಾತ್ತಾಪ ಪಡಲು ಪ್ರಾರಂಭಿಸಿದವು. ಅಂಗಡಿಯವನು ಮಂತ್ರಿಗೆ ಹೇಳಿದನು, ನಾನು ರಾಜನ ಬಗ್ಗೆ ತುಂಬಾ ತಪ್ಪಾಗಿ ಭಾವಿಸಿದ್ದೆ. ರಾಜನು ತುಂಬಾ ಒಳ್ಳೆಯವನು. ರಾಜನಿಗೆ ದೀರ್ಘಾಯುಷ್ಯ ಕರುಣಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಇದನ್ನು ಕೇಳಿದ ಮಂತ್ರಿಗಳಿಗೆ ತುಂಬಾ ಸಂತೋಷವಾಯಿತು. ನಂತರ ಮಂತ್ರಿಗಳು ಮತ್ತೆ ರಾಜದರ್ಬಾರಕ್ಕೆ ಹೋದರು. ಇದನ್ನು ಹೇಳುತ್ತಾ ಗೌತಮ ಬುದ್ಧರು ಈ ಕಥೆಯನ್ನು ಇಲ್ಲಿಗೆ ಕೊನೆಗೊಳಿಸಿದರು. ನಂತರ ಗೌತಮ ಬುದ್ಧರು ಎಲ್ಲಾ ಶಿಷ್ಯರಿಗೆ ಕೇಳುತ್ತಾರೆ, ಇದರಿಂದ ನಿಮಗೆ ಏನು ಅರ್ಥವಾಯಿತು? ಈಗ ಹೇಳಿ, ಕರ್ಮ ಎಂದರೆ ಏನು? ಶಿಷ್ಯನೊಬ್ಬ ಹೇಳುತ್ತಾನೆ, ನಾವು ಮಾತನಾಡುವ ಶಬ್ದಗಳೇ ನಮ್ಮ ಕರ್ಮಗಳು. ಇನ್ನೊಬ್ಬ ಶಿಷ್ಯ ಹೇಳುತ್ತಾನೆ, ನಮ್ಮ ನಡವಳಿಕೆಯೇ ನಮ್ಮ ಕರ್ಮಗಳು. ಮತ್ತೊಬ್ಬ ಶಿಷ್ಯ ಹೇಳುತ್ತಾನೆ, ನಮ್ಮ ಭಾವನೆಗಳೇ ನಮ್ಮ ಕರ್ಮಗಳು. ಅವರ ಎಲ್ಲಾ ಶಿಷ್ಯರ ಉತ್ತರವನ್ನು ಕೇಳಿದ ನಂತರ ಮಹಾತ್ಮ ಗೌತಮ ಬುದ್ಧರು ಹೇಳುತ್ತಾರೆ, ಮನುಷ್ಯನ ಆಲೋಚನೆಗಳೇ ಅವನ ಕರ್ಮಗಳು. ನಾವು ಏನು ಯೋಚನೆ ಮಾಡುತ್ತೇವೆಯೋ ಅದೇ ರೀತಿಯಲ್ಲಿ ನಾವು ಕಾರ್ಯನಿರ್ವಹಿಸುತ್ತೇವೆ. ನಮ್ಮ ಆಲೋಚನೆಗಳಿಂದ ಮಾಡಿದ ಕರ್ಮಗಳು ನಮ್ಮ ಸಂತೋಷ ಮತ್ತು ದುಃಖಕ್ಕೆ ಜವಾಬ್ದಾರಿಯಾಗುತ್ತವೆ. ನಮ್ಮಲ್ಲಿ ಕೆಟ್ಟ ಆಲೋಚನೆಗಳು ಬಂದರೆ ನಾವು ಕೆಟ್ಟ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳುತ್ತೇವೆ. ಅದರ ಫಲಿತಾಂಶವೂ ಕೂಡ ಕೆಟ್ಟದಾಗಿರುತ್ತದೆ. ಇದರ ಪರಿಣಾಮವಾಗಿ ನಾವು ದುಃಖ ಅನುಭವಿಸುತ್ತೇವೆ. ನಮ್ಮ ಆಲೋಚನೆಗಳು ಸರಿಯಾಗಿದ್ದರೆ ನಾವು ಸರಿಯಾದ ಕಾರ್ಯಗಳನ್ನು ಮಾಡುತ್ತೇವೆ. ನಮ್ಮ ವಿಚಾರಗಳಿಂದ ಒಳ್ಳೆಯ ಕಾರ್ಯಗಳನ್ನು ಮಾಡಿದರೆ ನಾವು ಒಳ್ಳೆಯ ಫಲಿತಾಂಶವನ್ನು ಪಡೆಯುತ್ತೇವೆ. ಇದು ನಮ್ಮ ಜೀವನದಲ್ಲಿ ಸಂತೋಷವನ್ನು ತರುತ್ತದೆ. ನಮ್ಮ ಸಂತೋಷ ಮತ್ತು ದುಃಖಕ್ಕೆ ಮೂಲ ಕಾರಣ ನಮ್ಮ ಆಲೋಚನೆಗಳು. ಸ್ನೇಹಿತರೆ, ಈಗ ನಾವು ಕರ್ಮವನ್ನು ಸ್ವಲ್ಪ ಸುಲಭವಾದ ಭಾಷೆಯಲ್ಲಿ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸೋಣ. ಕರ್ಮ ಎಂದರೆ ಕ್ರಿಯೆ. ಈ ಪ್ರಪಂಚದಲ್ಲಿ ಯಾವುದೇ ಕೆಲಸ ನಡೆಯುತ್ತಿರುವುದು ಅದು ಕರ್ಮದ ಆಧಾರದ ಮೇಲೆ. ವಾಸ್ತವವಾಗಿ ನೋಡಿದರೆ ಕರ್ಮವು ನಾವು ಮಾಡುವ ಕ್ರಿಯೆ ಮತ್ತು ಪ್ರತಿಕ್ರಿಯೆಯ ಸರಳ ತತ್ವವನ್ನು ಅನುಸರಿಸುತ್ತದೆ. ನೀವೇ ಹೇಳಿ, ಈ ಪ್ರಪಂಚದಲ್ಲಿ ಅತಿ ದೊಡ್ಡದ ಪಾಪದ ಕೆಲಸ ಯಾವುದು? ಕೊಲೆ ಮಾಡುವುದು, ಇನ್ನೊಬ್ಬರಿಗೆ ಹೊಡೆದು ಹಾನಿ ಉಂಟು ಮಾಡುವುದು, ಬೇರೆಯವರಿಗೆ ಅವಶ್ಯ ಶಬ್ದಗಳಿಂದ ಬೈಯುವುದು, ಇದೆಲ್ಲ ಪ್ರತಿಕ್ರಿಯೆಯ ಫಲಿತಾಂಶಗಳು. ಇದರ ಮೂಲ ಕರ್ಮ ಶುರು ಆಗುವುದು ನಮ್ಮ ಆಲೋಚನೆಗಳಿಂದ. ಕೊಲೆ ಮಾಡುವ ಮೊದಲು ನಾವು ಸಾಕಷ್ಟು ಬಾರಿ ನಾನಾ ರೀತಿಯ ಕೆಟ್ಟ ಆಲೋಚನೆಗಳು ಮಾಡುತ್ತೇವೆ, ಮನಸ್ಸಿನಲ್ಲಿ ದ್ವೇಷ ಸೃಷ್ಟಿಸುತ್ತೇವೆ. ಈ ಉದಾಹರಣೆ ನೋಡಿ, ನಿಮಗೆ ಅರ್ಥವಾಗುತ್ತೆ. ಇಬ್ಬರು ಆತ್ಮೀಯ ಸ್ನೇಹಿತರಿದ್ದರು. ಜೊತೆಗೂಡಿ ಒಂದು ವ್ಯಾಪಾರ ಪ್ರಾರಂಭಿಸುತ್ತಾರೆ. ವ್ಯಾಪಾರದಲ್ಲಿ ಒಳ್ಳೆಯ ಲಾಭ ಬರಲು ಪ್ರಾರಂಭಿಸುತ್ತದೆ. ಅದರಲ್ಲಿರುವ ಒಬ್ಬ ಗೆಳೆಯನ ಮನಸ್ಸಿನಲ್ಲಿ ಒಂದು ದಿವಸ ಕೆಟ್ಟ ಆಲೋಚನೆಗಳು ಬರಲು ಪ್ರಾರಂಭಿಸುತ್ತವೆ. ಪ್ರತಿನಿತ್ಯ ಮನಸ್ಸಿನಲ್ಲಿ ಯೋಚಿಸುತ್ತಿದ್ದ, ಹೇಗಾದರೂ ಮಾಡಿ ಗೆಳೆಯನನ್ನ ಈ ವ್ಯಾಪಾರದಿಂದ ಹೊರಹಾಕಬೇಕು, ಬರುವ ಎಲ್ಲಾ ಲಾಭಗಳನ್ನು ತಾನೇ ಪಡೆಯಬೇಕು. ಈ ಹಂಬಲ ದಿನೇ ದಿನೇ ಹೆಚ್ಚಾಗುತ್ತಾ ಹೋಯಿತು. ಕಡೆಗೆ ಗೆಳೆಯನನ್ನು ಕೊಲೆ ಮಾಡಲು ಸಂಚು ರೂಪಿಸುತ್ತಾನೆ. ದಿನನಿತ್ಯ ಅದೇ ಯೋಚನೆ, ಕೊಲೆ ಹೇಗೆ ಮಾಡಬೇಕು, ರಾತ್ರಿ ಇಡೀ ನಿದ್ದೆ ಇಲ್ಲ, ಬರೀ ಇದೇ ಯೋಚನೆ. ಯಾರಿಗೂ ಗೊತ್ತಾಗದ ಹಾಗೆ ಅವನನ್ನು ಹೇಗೆ ಸಾಯಿಸಬೇಕು. ಕೊನೆಯದಾಗಿ ಒಂದು ನಿರ್ಧಾರಕ್ಕೆ ಬರುತ್ತಾನೆ. ತಾನು ಕೊಲೆ ಮಾಡುವ ಬದಲು ಇನ್ನೊಬ್ಬರಿಂದ ಕೊಲೆ ಮಾಡಿಸಿದರಾಯಿತು. ಕೊಲೆ ಮಾಡುವುದಕ್ಕೆ ಸುಪಾರಿ ಕೊಡುತ್ತಾನೆ. ಕಡೆಯದಾಗಿ ಬೇರೆಯವರಿಗೆ ಸುಪಾರಿ ಕೊಟ್ಟು ಅವನ ಗೆಳೆಯನನ್ನು ಕೊಲೆ ಮಾಡಿಸುತ್ತಾನೆ. ಸ್ನೇಹಿತರೆ, ಈಗ ನೀವೇ ಹೇಳಿ, ಈ ಕೊಲೆಯ ಪಾಪದ ಕರ್ಮ ಯಾರಿಗೆ ತಟ್ಟುತ್ತೆ? ಕೊಲೆ ಮಾಡಿದವನಿಗೋ ಅಥವಾ ಮಾಡಿಸಿದವನಿಗೋ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಕೊಲೆ ಮಾಡಿದವನ ಮನಸ್ಸಿನಲ್ಲಿ ಯಾವುದೇ ಕೆಟ್ಟ ಆಲೋಚನೆಗಳಿಲ್ಲ, ಅದು ಅವನ ಕಾಯಕ. ಕೊಲೆ ಮಾಡಿ ಬಂದು ಮನೆಯಲ್ಲಿ ನಿದ್ದೆ ಮಾಡುತ್ತಿದ್ದಾನೆ. ಆದರೆ ಕೊಲೆ ಮಾಡಿಸಿದವನು ರಾತ್ರಿ ಇಡೀ ಅವನಲ್ಲಿ ಭಯ, ಆತಂಕ, ಮುಂದೆ ಏನಾಗುತ್ತೆ, ಮತ್ತೆ ಅವನಲ್ಲಿ ನಾನಾ ರೀತಿಯ ಆಲೋಚನೆಗಳು ಬರಲು ಪ್ರಾರಂಭಿಸುತ್ತವೆ. ದಿನನಿತ್ಯ ಇಂತಹ ಹಲವು ಆಲೋಚನೆಗಳು ಅವನಲ್ಲಿ ಕಾಡುತ್ತವೆ. ನಮ್ಮ ಕಾನೂನೇ ಹೇಳುತ್ತೆ, ಬುದ್ಧಿಹೀನ ವ್ಯಕ್ತಿ ಕೊಲೆ ಮಾಡಿರುವುದು ಅದು ಶಿಕ್ಷೆಗೆ ಒಳಪಡುವುದಿಲ್ಲ. ಇಲ್ಲಿ ಪಾಪದ ಕರ್ಮ ತಟ್ಟುವುದು ಕೊಲೆ ಮಾಡಿಸಿದವನಿಗೆ. ನಾವು ಮೊದಲೇ ಹೇಳಿರುವ ಹಾಗೆ ಕರ್ಮ ಎಂದರೆ ನಮ್ಮ ಆಲೋಚನೆಗಳು. ನಮ್ಮ ಆಲೋಚನೆಗಳಿಂದ ಬರುವ ಪ್ರತಿಫಲಗಳೇ ನಮ್ಮ ಕರ್ಮದ ಫಲಿತಾಂಶಗಳು. ಇನ್ನೊಂದು ಉದಾಹರಣೆ ಹೇಳಬೇಕೆಂದರೆ, ಒಬ್ಬರ ಮೇಲೆ ನಾವು ಸಾಕಷ್ಟು ಬಾರಿ ದ್ವೇಷ ಮತ್ತು ಅಸೂಯೆ ಇಟ್ಟುಕೊಂಡಿರುತ್ತೇವೆ. ಅವರ ಬಗ್ಗೆ ನಾನಾ ರೀತಿಯ ಕೆಟ್ಟ ಆಲೋಚನೆಗಳು ಮಾಡುತ್ತೇವೆ. ಅವರನ್ನ ಮನಸ್ಸಿನಲ್ಲಿ ಶಪಿಸುತ್ತೇವೆ, ದ್ವೇಷ ಮಾಡುತ್ತೇವೆ. ಆದರೆ ಎದುರುಗಡೆ ಸಿಕ್ಕಾಗ ಅವರನ್ನು ಪ್ರೀತಿಯಿಂದ ಮಾತನಾಡಿಸುತ್ತೇವೆ. ನಾವು ಏನೇ ಮಾಡಿದರೂ ನಮ್ಮ ಆಲೋಚನೆಗಳ ದ್ವೇಷದ ಪ್ರತಿಫಲ ನಮ್ಮ ಪಾಪದ ಕರ್ಮದ ಲೆಕ್ಕಕ್ಕೆ ಸೇರಿಕೊಳ್ಳುತ್ತದೆ. ನಿಮಗೆ ಸಿಂಪಲ್ ಆಗಿ ಹೇಳಬೇಕೆಂದರೆ, ದೇವರು ಕೊಟ್ಟಿರುವ ಈ ಆತ್ಮವನ್ನು ಯಾರು ಹೆಚ್ಚು ರೋದನೆಗೆ ಒಳಪಡಿಸುತ್ತಾರೋ ಅವರು ಕೆಟ್ಟ ಕರ್ಮಕ್ಕೆ ಗುರಿಯಾಗುತ್ತಾರೆ. ನಮ್ಮ ಆತ್ಮವು ಹೆಚ್ಚು ರೋದನೆಗೆ ಒಳಗಾಗುವುದು ನಾವು ಕೆಟ್ಟ ಆಲೋಚನೆಗಳು ಮಾಡಿದಾಗ ಮಾತ್ರ. ತೋರಿಕೆಯ ದಾನ ಧರ್ಮದಿಂದ ಕರ್ಮವನ್ನು ಕಳೆದುಕೊಳ್ಳಲು ಸಾಧ್ಯವಿಲ್ಲ. ಯಾರು ತಮ್ಮ ಕಷ್ಟದ ಸಮಯಗಳಲ್ಲಿ ಒಳ್ಳೆಯ ಆಲೋಚನೆಗಳು ಮಾಡುತ್ತಾರೋ, ದೇವರು ತಮಗೆ ಕರುಣಿಸಿರುವ ಕೆಲಸವನ್ನು ಪ್ರೀತಿಯಿಂದ ಸಂತೋಷದಿಂದ ಮಾಡುತ್ತಾ ಆತ್ಮವನ್ನು ತೃಪ್ತಿಪಡಿಸುತ್ತಾರೋ ಅಂತವರ ಕರ್ಮದ ಫಲವು ವೃದ್ಧಿಸುತ್ತಾ ಹೋಗುತ್ತದೆ. ಗೌತಮ ಬುದ್ಧರು ಹೇಳಿದಂತೆ ನಮ್ಮ ಆಲೋಚನೆಗಳೇ ನಮ್ಮ ಕ್ರಿಯೆಗಳು. ನಮ್ಮ ಅರಿವಿನ ಸ್ಥಿತಿಯಲ್ಲಿ ನಾವು ನಮ್ಮ ಆಲೋಚನೆಗಳ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ಸಾಧಿಸಬೇಕು. ಆಲೋಚನೆಗಳ ನಿಯಂತ್ರಣದಿಂದ ನಾವು ನಮ್ಮ ಕ್ರಿಯೆಗಳ ಮೇಲೆ ಹಿಡಿತ ಸಾಧಿಸುತ್ತೇವೆ. ತದನಂತರ ನಮ್ಮ ಕ್ರಿಯೆಗಳು ಒಳ್ಳೆಯದಾಗಿದ್ದರೆ ಆಗ ಅದರ ಫಲಿತಾಂಶಗಳು ಅದರಂತೆ ಇರುತ್ತವೆ. ಗೌತಮ ಬುದ್ಧರು ಇಲ್ಲಿ ಮನಸ್ಸಿನ ನಿಯಂತ್ರಣಕ್ಕೆ ಹೆಚ್ಚು ಒತ್ತು ನೀಡಿದ್ದಾರೆ. ಒಬ್ಬ ವ್ಯಕ್ತಿಯ ಮನಸ್ಸು ಶುದ್ಧವಾದಾಗ ಅವನ ಮನಸ್ಸಿನಲ್ಲಿ ಯಾವತ್ತೂ ಕೆಟ್ಟ ಆಲೋಚನೆಗಳು ಬರುವುದಿಲ್ಲ. ಅದರಿಂದ ಅವನು ಯಾವತ್ತೂ ಒಳ್ಳೆಯ ಕಾರ್ಯಗಳಲ್ಲೇ ತೊಡಗಿಸಿಕೊಳ್ಳುತ್ತಾನೆ. ಅದಕ್ಕಾಗಿಯೇ ಗೌತಮ ಬುದ್ಧರ ಸಂಪೂರ್ಣ ಪ್ರವಚನವು ಮನಸ್ಸಿನ ಶುದ್ಧತೆಯ ಮೇಲೆ ಕೇಂದ್ರವಾಗಿರುತ್ತಿದ್ದವು. ಪ್ರತಿನಿತ್ಯ ಧ್ಯಾನ ಮಾಡುವ ಮುಖಾಂತರ ನಮ್ಮ ಕೆಟ್ಟ ಆಲೋಚನೆಗಳನ್ನು ಸರಿಪಡಿಸುತ್ತಾ ನಮ್ಮ ಆತ್ಮ ಚೈತನ್ಯವನ್ನು ಉಜ್ವಲಗೊಳಿಸೋಣ. ಈ ಕಥೆಯಿಂದ ನೀವು ಒಂದು ಒಳ್ಳೆಯ ಸಂದೇಶ ಕಲ್ತಿದ್ದೀರಿ ಎಂದು ಭಾವಿಸುತ್ತೇವೆ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.